So hey hello guys, welcome back to day 2 of daily vlog. ನಗಾಡ್ತಿರೋನು ನೋಡಿ, ಇಲ್ಲಿ ಚಡ್ಡಿ ಹಾಕೊಂಡು ನಡೀತಾವನೆ ಅವನು, ಅವನು ಬಿಟ್ಟಾಕಿ. ಮತ್ತೆ gpl ಮುಂದೂಡಿ GPLನ ಮತ್ತೆ ತಿರ್ಗಾ ತಂದರು. ತಿರ್ಗಾ ತಂದಾಗ ಮತ್ತೆ ಮಳೆ ಸ್ಟಾರ್ಟ್ ಆಯಿತು. ನೋಡ, ಗಾಡಿ ಲೋಡ್ ಆಯ್ತಿದೆ GPLದು, gpl ಕೆಲಸ. ಹೋಗುವ, ಹೋಗಿ ಮುಂದೆ ಏನೆಲ್ಲ ಆಗುತ್ತೆ ಅಂತ ನೋಡುವ. Day 2 of daily vlog continue ಮಾಡ್ತಾ ಇದ್ದೀನಿ, ಕಂಟಿನ್ಯೂ ಆಗಲಿ. ಸೊ ಬನ್ನಿ.
ಸೊ ಗೈಸ್ ನೋಡಿ, ಇವಾಗ ನಾವು gpl ಗ್ರೌಂಡಲ್ಲಿ ಇದ್ದೀವಿ. ಪಾಪ ಇಬ್ಬರು ಕೆಲಸ ಮಾಡ್ತಾವ್ರೆ, ನಾನು ನಿಂತು ನೋಡ್ತಾ ಇದ್ದೀನಿ. ಆಗ ಮುಗಿಸ್ಬಿಟ್ಟು ಟಕಟಕ ಅಂತ ಮಾಡ್ಬಿಟ್ಟು ಬರ್ತೀನಿ. ನೋಡಿದ್ರ ಕೆಸರು ಗದ್ದೆಲ್ಲ ಆಟ ಇಲ್ಲಿ. ಇವಾಗ ಟೈಮ್ ಅಂದ್ಬಿಟ್ಟು 2:45 ಆಯಿತು. ಅಲ್ಲಿದು ಮುಗೀತು, ಇಲ್ಲಿದು ಮುಗೀತು, ಇಲ್ಲಿನೂ ಮುಗೀತು. ಅವನ್ನ ಕೇಳುವಾಗಿ. ಸೊ ಊಟ ಮಾಡಿಲ್ಲ, ಊಟ ಮಾಡೋಕೆ ಹೋಗ್ತಾ ಇದೀವಿ ಈಗ. ಊಟ ಮಾಡಿಬಿಟ್ಟು ಬಂದ್ಬಿಟ್ಟು ಬಾಕಿ ಇರೋ ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಏನಪ್ಪ ಕೆಲಸ ಮಾಡೋ ವೀಡಿಯೋನೇ ಇರೋದಂದ್ರೆ ಇವತ್ತಿನ ಕಂಟೆಂಟ್ ಇದೆ, ನಾಳೆ ಕಂಟೆಂಟ್ gpl ಆಗಿರುತ್ತೆ. ಸೊ ಡೈಲಿ ಏನು ಕಂಟೆಂಟ್ ಬರುತ್ತೆ, ನಾವೇನು ಡೈಲಿ ಮಾಡ್ತಿದ್ದೀವಿ ಅದನ್ನೇ ಕಂಟೆಂಟಾಗಿ ಹಾಕೋದು, ಆಯಿತಾ? ಸೊ ಸಪೋರ್ಟ್ ಮಾಡಿ, ಸಬ್ ಮಾಡಿ, ಜಾಯಿನ್ ಮಾಡಿ. ಸೊ ಇವಾಗ ಟೈಮ್ ಬಂದ್ಬಿಟ್ಟು 2:30. ಊಟ ಕುಸ್ಕ ಹಾಗೂ ಚಿಕನ್ ಕರಿ. ಬನ್ನಿ ಇದನ್ನೊಂದು ಮುಗಿಸ್ಬಿಟ್ಟು ಹೋಗುವ. ಮತ್ತೆ ಕುಷ್ಕ, ಅದ್ರ ಜೊತೆಗೆ ಒಂದು ಪೀಸು, ಸ್ವಲ್ಪ ಗ್ರೇವಿ ಹಾಕುವ. ಟೇಸ್ಟ್ ಮುಗಿಸ್ಬಿಟ್ಟು ಬಂದಾಯ್ತಾ. ಅವರವರೇ ಡಗ್ಗೌಟ್ನ ಅವರವ್ರಿಗೆ ಫ್ಲ್ಯಾಗ್ ಬಿಟ್ಟಾಕಂಡು, ಆಡ ಪಂದಲಿ ಬಿಟ್ಟಾಕಂಡು, ഞാനിവിടെ വണ്ടി ഓടിച്ച് ഇങ്ങനെ നടക്കുന്നുണ്ട്. അപ്പോൾ ഇതൊക്കെ ಓ ಸಾರಿ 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 ಸಾರಿ, ಇದು ಮಲಯಾಳದಲ್ಲಲ್ಲ ಕನ್ನಡದಲ್ಲಿ ಮಾಡಬೇಕಲ್ಲ. ನಾನು ಅದೇ ಹೇಳಿದ್ದು, ನಾನು ಮರ್ತೋಗ್ಬಿಡ್ತೀನಿ, ಎಲ್ಲ ಫ್ಲೋಲ್ಲಿ ಬಂದುಬಿಡುತ್ತೆ ಅಂತ. ಸಾರಿ ಸಾರಿ ಸಾರಿ, ನೆಕ್ಸ್ಟ್ ಟೈಮ್ ನೋಡು. ಅವರಿಬ್ಬರು ಹೋಯ್ತವ್ರೆ, ಈಗ ಅವ್ರನ್ನ ಕರೆಯೋಕೆ ಹೋಗ್ಬೇಕು. ಸೊ ಗೈಸ್ ಇವಾಗ ಎಲ್ಲಿಗೆ ಹೋಗ್ತಿದ್ದೀವಿ ಅಂದರೆ, ನಿನ್ನೆ ಹಾಕುದಲ್ಲ ಸಾಮಾನ, ಅದೇ ಇವಾಗ ಬಿಚ್ಚಬೇಕು. ನಮ್ಮ ಗಾಡಿ ಚೇಂಜ್ ಮಾಡಿಬಿಟ್ಟಿದ್ದಾನೆ. ನನಗೆ ಕಷ್ಟ ಇರೋ ಗಾಡಿ ನೋಡಿ ತಂದು ಕೊಟ್ಟಿದ್ದಾನೆ. ನೋಡಿ ನನ್ನ ಹೊಟ್ಟೆನೂ ನನ್ನ ಕಾಲು ಏನೋ ತಲುಪ್ತಲ್ಲೇ ಇದ್ದಾರೆ ಗಾಡಿಯಲ್ಲಿ. ಹರಸಾಹಸ ಪಟ್ಕೊಂಡು ಓಡಿಸ್ತೀವಿ. ಅಲ್ಲಿಗೆ ಹೋಗಿ ವಿಡಿಯೋ ಮಾಡ್ತೀನಿ ಆಯಿತಾ, ಇಲ್ಲಿ ಮಾಡೋಕ್ಕಾಗಲ್ಲ ಗಾಡಿ ಓಡಿಸ್ಕೊಂಡು ನನಗೆ. ಸೊ ಗೈಸ್ ಇವಾಗ ಟೈಮ್ ಬಂದ್ಬಿಟ್ಟು 6:30 ಆಯಿತು. 6:15 ಆಯಿತು. ಇನ್ನೂ ಸ್ಟೇಜ್ದ ಕೆಲಸ ಮುಗಿಯೋಕ್ಕುಂಟು, ಅಲ್ಲಿ ಪಂದಲಾಗ್ತವ್ರೆ, ಕೆಲಸ ತುಂಬ ಬಾಕಿ ಇದೆ. ಎಲ್ಲ ಯಾವಾಗ ಮುಗಿಯೋದು ಯಾವಾಗ ಹೋಗೋದು ದೇವರಿಗೆ ಗೊತ್ತು. ನಾಳೆ ಟೂರ್ನಮೆಂಟ್ ಬೇರೆ, <laughs> ಏನಾಗುತ್ತೆ ಗೊತ್ತಿಲ್ಲ, ನೋಡುವ. ಇನ್ನು ಇವತ್ತು ಮನೆಗೆ ಹೋಗೋದು 10-11 ಗಂಟೆ ಆಗುತ್ತಾ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ 10-11 ಗಂಟೆನೇ ಆಗುತ್ತೆ ಇವತ್ತು ಮನೆಗೆ ಹೋಗುವಾಗ. ನೋಡುವ, ಮಾಡ್ತಾ ಇರ್ತೀವಲ್ಲ ವೀಡಿಯೋ, ನೋಡ್ತಾ ಇರ್ತೀರಾ ನೋಡಿ.
ಏನಪ್ಪ ಇವರು ಕೆಲಸ ಮುಗ್ದಿಲ್ಲ ಅಂತ ಹೇಳ್ತವ್ರೆ, ಇಬ್ರು ಹಿಂಗೆ ಹೋಯ್ತವ್ರೆ ಸ್ಕೂಟ್ರಲ್ಲಿ ಅಂತ ನೋಡಬೇಡಿ. ನಮ್ಮ ಗ್ರೂಪಲ್ಲಿ ಒಂದು ಕನ್ನಿ ಸ್ವಾಮಿ ಇದ್ದಾರೆ, ಅವ್ರನ್ನ ಕರ್ಕೊಂಡೋಗಿ ಬಿಡ್ಬೇಕು, ಅವ್ರ ಟೈಮ್ ಆಯ್ತು ಅಲ್ಲ ಸ್ವಾಮಿ? ಅವ್ರನ್ನ ಕರ್ಕೊಂಡೋಗಿ ಬಿಟ್ಟು ಅಲ್ಲಿ ಕೆಲಸ ಹೋಗ್ಬೇಕು. ಇವ್ರದ್ದು ಟೈಮಿಂಗ್ ಆಯಿತು, ನಮ್ಮದು ಟೈಮಿಂಗ್ ಆಗಿಲ್ಲ ಇನ್ನು. ಬನ್ನಿ ಇವ್ರನ್ನ ಹೋಗಿ ಬಿಟ್ಬಿಟ್ಟು ಬರುವ. ಸ್ವಾಮಿನ ಕರ್ಕೊಂಡೋಗಿ ಬಿಟ್ಬಿಟ್ಟು ಇವಾಗ ಬಂದಿದ್ದೀನಿ. ನಿಮಗೆಲ್ಲ ಒಂದು ಐಟಮ್ ತೋರಿಸಿ ನೋಡ್ಕೊಳ್ಳಿ, ಮೂರನ್ನ ನೋಡ್ಕೊಳ್ಳಿ. ಅಲ್ಲಿ ನೋಡಿ, ಏನೋ ಒಂಥರ ಚೆನ್ನಾಗಿದೆ, ಅದಕ್ಕೆ ತೋರಿಸಿದೆ. ಅಲ್ಲಿ ನೋಡಿ, gpl ಅವರು ನಿಂತು ಕೂತು ಎಂತೆಲ್ಲ ಕೆಲಸ ಮಾಡ್ತವ್ರೆ ಅಲ್ಲಿ. ಅಲ್ಲಿನೂ ಮಾಡ್ತವ್ರೆ. ಒಂದು ಕಡೆ ಅಲ್ಲಿ ಮಾಡ್ತಿದ್ದಾರೆ, ಇನ್ನೊಂದು ಕಡೆ ಅಲ್ಲಿ ಮಾಡ್ತಾ ಇದ್ದಾರೆ.
ಏನ
ಏನು ಮಾಡ್ತಿದ್ದಾರೆ ಅಲ್ಲಿ ನೋಡು, ಏನು ಮಾಡ್ತಿದ್ದಾರೆ ಏನು ಮಾಡ್ತಾ ಇಲ್ಲ ಅಂತ.
ಅದೇ ಎಲ್ಲ ಬಿಡಿಸಿ ಹೇಳ್ಬೇಕು.
ಏನು ಬಿಡಿಸಿ ಹೇಳ್ಬೇಕು ನಿನಗೆ?
ನಮ್ಮ ದೇಶದಲ್ಲಿ ಯಾರು ಕರೆಕ್ಟಾಗಿ ಧ್ಯಾನ ಮಾಡಲ್ಲ, ಎಲ್ಲ ಡಬಲ್ ಮೀನಿಂಗ್ ಧ್ಯಾನ ಮಾಡ್ತಾರೆ.
ಓ, ಇಲ್ಲಿ ನೀನು ಫಸ್ಟ್ ಇದನ್ನ ಮುಗಿಸು.
ಬಿಡಿಸಿ ಹೇಳ್ಬೇಕು.
ಇವತ್ತು 1 ಗಂಟೆ ಆಗತ್ತೆ, ನಾವು ಮನೆಗೆ ಹೋಗೋದಿಲ್ಲ.
1 ಗಂಟೆ ಏನು 10 ಗಂಟೆ, 2 ಗಂಟೆ 5 ಗಂಟೆ ಆದ್ರೂ ಪರವಾಗಿಲ್ಲ ಬಿಡಿ, ಮುಗ್ಸೋಣ.
ಹಾಂ, ಅದೇ ಅದೇ ಮುಗ್ಸೋಣ ಮುಗ್ಸೋಣ ಅಂತ ಹೇಳ್ಬಿಟ್ಟು ಇನ್ನೂ ಮುಗ್ದಿಲ್ಲ, ಮುಗಿಯೋದಿಲ್ಲ. ಅಷ್ಟು ಕೆಲಸಗಳು ಬಾಕಿ ಇದೆ ಇನ್ನು. ಸ್ಟೇಜ್ ಕೆಲಸ ಆಗಿಲ್ಲ, ಡೆಗೋಟ್ ಕೆಲಸ ಆಗಿಲ್ಲ. ಅಯ್ಯೋ, ಇದೆಲ್ಲ ಯಾವಾಗ ಮುಗಿಯೋದು ಅಂತ ಗೊತ್ತೇ ಇಲ್ಲ.
ಎಲ್ಲ ಮ್ಯಾಚ್ ಮುಗಿದ ಮೇಲೆ.
ಮ್ಯಾಚ್ ಮುಗ್ದಲ್ಲ ಮುಗಿಸಿದ್ರೆ ಅವ್ರಿಂದ ಎತ್ತಿ ಎರ್ರ ಬಿರ ಹೊಡಿತಾರೆ ನೋಡ್ಕೊ. ಇವನಾದ್ರ ಮಾತಾಡಕ್ ನಿಂತ್ರ ಆಗಲ್ಲ, ಇವನ್ ಕೆಲಸ ಮಾಡಲಿ. ಬನ್ನಿ, ನಮ್ಮ ಸೌಕರ್ ಈಗ ವಾಕಿ ಟಾಕಿ ತಂದಿದ್ದಾನೆ. ಮ್ಯಾನುವಲ್ ಎಷ್ಟೋ 4
6 6.
6.
ഇങ്ങനെ ഉണ്ടോ പണി കഴിഞ്ഞിട്ടല്ലോ.
ಹ್ಞೂ, ಅದು ಗೊತ್ತಿಲ್ಲ. ಅದು ಒಂದೊಂದು ಜನ ಹೆಂಗೆ ಕೊಡ್ತೀಯ ಹಂಗೆ ಹೇಳ್ಬಿಟ್ಟು ಕೊಟ್ಟು ಬಿಡ್ಬೇಕು ಫಸ್ಟೇ. ಒಂದು ಮಿಸ್ ಆದರೂ.
ഹലോ.
ಓಹೋ, ಹಲೋ, ಯಾವ್ದಾರ ಇದು?
സൈഡ് സൈഡ് ഇവിടെ ബ്ലാക്ക്
ಇದು ಲೈಟಲ್ಲಿ ಉಂಟಲ್ಲೇ.
ലൈറ്റ് തിരിക്കണ്ട.
ಅಪ್ಪೋ ಹಲೋ, ಅಪ್ಪ ಕಾಕಂಡ പിന്നെ
അങ്ങനെ കിടാ നമ്മൾ വാക്ക് പറയുമ്പോൾ നമ്മൾ നിൽക്കാൻ പാടില്ല.
ഇത് വേണ്ട. നീ
ഗുണ്ടാ.
കേൾക്കുന്നുണ്ടടാ?
കേക്കണ്ട് കേക്കണ്ട്.
ഇപ്പൊ സൗക്കാർ പോയിട്ട് വരുമ്പോൾ ഓരോരാൾക്ക് ഓരോ ഗോപിയെല്ലാം കൊണ്ടുവന്നു കേട്ടോ. ಸೋರಿ, ಮತ್ತೆ ಮಲಯಾಳದಲ್ಲಿ ಮಾತಾಡ್ತಿದ್ದೀನಿ ನನ್ನ ಸಾವು. ಹೌದು ನೋಡ ಗೋಬಿನ.
ಏನ ನಂಗೆ
ಸೊ ಗೋಬಿ ತಿಂದ್ಬಿಟ್ಟು ಈಗ ಬಂದೆ. ಗೋಬಿ ಮುಗಿಸ್ಬಿಟ್ಟು ಬರ್ತೀನಿ ಈಗ, ಆಯಿತಾ? ಎಲ್ಲಾದ್ರೂ ಕೂತ್ಬಿಡು, ಎಲ್ಲಾದ್ರು ಕೂರೋ ಬರೋ. ನನಗೆ ಅಲ್ಲಿ ಕೂರ್ಲಿಕ್ಕೆ ಆಗಲ್ಲಪ್ಪ,
ആ തുണി മണ്ടിരിക്കടാ.
ನಾನು ಇಲ್ಲಿಗೆ ಹೋಗ್ತೀನಪ್ಪ.
ಇದು ನನಗೆ ಮಾತ್ರ ಎರಡೆರಡು ಇದೆ.
ಗೋಬಿ ನೈಸ್. ತೋದಿದೆ ಮುಗಿಸ್ಬಿಟ್ಟು ಹೋಗ್ಬಿಟ್ಟು ಬಂದೆ. ಹಾಗಾದ್ರೆ ಮೊಬೈಲ್ ತೆಗಿ ನಿಂದು.
ಯಾರ್ದು?
ಮೊಬೈಲ್ ತೆಗಿ. ಎಲ್ಲ ಇದ್ರಲ್ಲಿ ಟೈಮ್ ಗೈಸ್, ಟೈಮ್ 10:40. ನಾನು ನೆನ್ನೆದು ವೀಡಿಯೋದಲ್ಲಿ ಹೇಳಿದೆ, ಯಾವತ್ತು ಈ ಥರ ಅನ್ಕೋಬೇಡಿ 6 ಗಂಟೆಗೆ 3 ಗಂಟೆಗೆಲ್ಲ ಹೋಗೋದು ಅಂತ. 12 ಗಂಟೆಗೆ ಹೋಗೋದಿದೆ, 1 ಗಂಟೆಗೆ ಹೋಗೋದಿದೆ. ಈಗ ನೋಡಿ, ಇವಾಗ ಹೋಗಿ ಮತ್ತೆ ಗಾಡಿ ಲೋಡ್ ಮಾಡ್ಕೊಂಡು ಬಂದಿದ್ದು ನಾನು ಇವನು. ಈಗ ಗಂಟೆ 11 ಆಗಕ್ಕಾಯ್ತು. ಇನ್ನೂ ಒಂದು 2 ಗಂಟೆ ಕೆಲಸ ಇಲ್ಲಿದೆ. ಚಾರ್ಜ್ ಬೇಡ ಮುಗಿಯಕ್ಕಾಗಿದೆ. ಇನ್ನು ಮೊಬೈಲ್ದ ಅವಸ್ಥೆ ಏನಾಗುತ್ತೆ ಗೊತ್ತಿಲ್ಲ. ನಮ್ಮದು ಇದು ತೋರಿಸ್ಕೊಡ್ತೀನಿ. ಅಯ್ಯೋ, ಏನು ಕಾಣ್ತಾ ಇಲ್ಲ, ಫುಲ್ ಕತ್ತಲು. ಹಾಂ, ಪರವಾಗಿಲ್ಲ ರೀ, ನಾಳೆ ಬೆಳಗ್ಗೆ ತೋರಿಸ್ಕೊಡ್ತೀನಿ ನಾನು. ನಮ್ಮ ಸ್ಟೇಜೆಲ್ಲ ಕೆಲಸ ಆಲ್ಮೋಸ್ಟ್ ಆಯಿತು. ಒಂದು ಬಾಕಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗುವ. ಊಟ ಬಂದಿದೆ ಇವ್ರ ಕಡೆಯಿಂದ, ಊಟ ಎಲ್ಲ ಮಾಡ್ಬಿಟ್ಟು ಹೋಗುವ, ಆಯಿತಾ ಗೈಸ್? ಟೈಮ್ ಬಂದ್ಬಿಟ್ಟು 12:45 ನೋಡಿ. ಅಲ್ಲಿ ಕೂತಿದ್ದಾರೆ. ಇದೇ ಬಂದ್ಬಿಟ್ಟು ನಮ್ಮ ಸ್ಟೇಜ್. ಏನಪ್ಪ ನಿನ್ನ ಡೈಲಾಗು?
ಮಾಡಕ್ ಕೆಲ್ಸ ಇಲ್ಲ ಅದಕ್ಕೆ.
ಹ್ಞೂ ಹೌದು, ಮಾಡೋಕ್ಕೆ ಕೆಲಸ ಇಲ್ಲ, ಅದಕ್ಕೇನೆ ಮಾಡ್ತಿರೋದು ಇದು. ಸೊ ಈಗ ಸ್ಟೇಜ್ ಓವರ್ಲುಕ್ ಬಂದ್ಬಿಟ್ಟು ಹಿಂಗಿದೆ. ಇನ್ನೂ ಇದು ಒಂದು 1 ಅವರ್ ಕೆಲಸ. ಸೊ ಗಂಟೆ 1:30 ಆಯಿತು, ಗಂಟೆ 1:30 ಆಯಿತು. ಸೊ 80% ಕೆಲಸ ಮುಗಿದಿದೆ, ಇನ್ನೊಂದು 20% ಕೆಲಸ ಬಾಕಿ ಇದೆ. ಸೌಂಡ್ ಸೆಟ್ ಮಾಡಬೇಕು, ಮತ್ತು ಅಲ್ಲೊಂದು ಕೆನೋಪಿ ಇನ್ನೊಂದು ಹಾಕಬೇಕು. ಅದು ಮುಗಿದ್ರೆ ನಾವು ಗ್ರೌಂಡ್ ಕೆಲಸ ಏಕದೇಶ ಆಗಿದ್ದ ಥರ ಆಯಿತು. ಸೊ ಬಾಕಿ ಇರೋದು ಸ್ಟೇಜು ಮತ್ತು ಆಲ್ರೌಂಡ್ ಗ್ರೌಂಡೆಲ್ಲ ನಾಳೆದು ಎಪಿಸೋಡಲ್ಲಿ ಹಾಕ್ತೀನಿ. ಸೊ ಸ್ಟೇ ಟ್ಯೂನ್ಡ್, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಡೇ ಸೆಕೆಂಡ್ ಮುಗ್ದಿದೆ ಇಲ್ಲಿಗೆ. ಡೇ 3 ನಾಳೆ ಹೊಸ ವೀಡಿಯೋ ಜೊತೆಗೆ ಬರ್ತೀನಿ. ಅಷ್ಟೊತ್ತಿಗೆ ಸ್ಟೇ ಟ್ಯೂನ್ಡ್, ಬೈ ಬಾಯ್.